ಹಲೋ ಕನ್ನಡಿಗ ಶರಣು ಶರಣಾರ್ಥಿ, D R Tech Fitter Bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಹಿರಿಯ ಸಹಾಯಕರು ಎಲ್ ಐ ಸಿ ನೇಮಕಾತಿ ಟೂ ತೌಸಂಡ್ ಟ್ವೆಂಟಿ ಫೋರ್ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಫುಲ್ ನೋಟಿಫಿಕೇಶನ್ ನೋಡೋಣ ಬನ್ನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಟೋಟಲ್ ಆಗಿ ಇನ್ನೂರು ಪೋಸ್ಟ್ ಇರ್ತಕ್ಕಂಥದ್ದು ಏನು ಹುದ್ದೆಗಳು, ಸಂಬಳ ಮೂವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಇರ್ತಕ್ಕಂಥದ್ದು. ರಿಕ್ವೈರ್ಮೆಂಟ್ ಆಲ್ ಓವರ್ ಇಂಡಿಯಾದಲ್ಲಿ. ಸ್ನೇಹಿತರೆ, D R Tech Fitter Bro YouTube channel ಭೇಟಿ ನೀಡಿ. ಅದರ ಜೊತೆಗೆ ಲೇಟೆಸ್ಟ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. L I C housing finance ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕಗಳಿಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಈ ಥರ ಎಲ್ಲ ವಿವರಣವನ್ನು ನಾ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಲಾಖೆಯ ಹೆಸರು L I C housing finance. ಹುದ್ದೆ ಹೆಸರು ಯಾವ ಹುದ್ದೆಯಪ್ಪ ಅಂತಂದರೆ ಹಿರಿಯ ಸಹಾಯಕರು. ಒಟ್ಟು ಪೋಸ್ಟ್ಗಳು, ಹುದ್ದೆಗಳು ಎಷ್ಟು? ಇನ್ನೂರು ಪೋಸ್ಟ್ ಇರ್ತಕ್ಕಂಥದ್ದು. ಕರ್ನಾಟಕಕ್ಕೆ ಮೂವತ್ತೆಂಟು ಪೋಸ್ಟ್. ಅದರಲ್ಲಿ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಉದ್ಯೋಗ ಸ್ಥಳ ತಾವು ಗಮನಿಸ್ಬೋದು, ಭಾರತಾದ್ಯಂತ ಓಲ. ವಿದ್ಯಾರ್ಹತೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಬೇಕಪ್ಪ ಅಂತಂದರೆ L I C H F L ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ಮಂಡಳಿಯು ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ ಹೊಂದಿರಬೇಕು. ಈ ಒಂದು ಅಪ್ಲಿಕೇಶನ್ ಹಾಕಿರಬೇಕಂದ್ರೆ ಅವರು ಡಿಗ್ರಿಯನ್ನು ಇಲ್ಲಿ ಮುಗಿಸ್ಕೊಂಡಿರಬೇಕಾಗತ್ತೆ. ಓಕೆ, ಅದರ ಜೊತೆಗೆ ವಯೋಮಿತಿ, L I C housing finance ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ ಇಪ್ಪತ್ತು ಒಂದು ವರ್ಷನ ಇರಬೇಕಾಗತ್ತೆ, ಗರಿಷ್ಠ ಇಪ್ಪತ್ತೆಂಟು ವರ್ಷನ ಹೊಂದಿರಬೇಕಾಗುತ್ತೆ. ಮಿನಿಮಮ್ ಏಜ್ ಅವರು ಇಪ್ಪತ್ತು ಒಂದು ವರ್ಷ ಇರಲೇಬೇಕು, ಮ್ಯಾಕ್ಸಿಮಮ್ಮು ಇಪ್ಪತ್ತೆಂಟು ವರ್ಷದೊಳಗಡೆ ಆ ಒಂದು ಅಭ್ಯರ್ಥಿಗಳನ್ನ ಇರಬೇಕಾಗತ್ತೆ. ಅರ್ಜಿಯ ಶುಲ್ಕ ಎಲ್ಲ ಅಭ್ಯರ್ಥಿಗಳು ಎಂಟುನೂರು ರೂಪಾಯಿನ ಡಿ ಡಿನ ಫೀಸ್ ಫೀ ಮಾಡಬೇಕಾಗುತ್ತೆ. ಅರ್ಜಿ ಶುಲ್ಕ ಎಷ್ಟಿದೆ? ಎಂಟುನೂರು ರೂಪಾಯಿ ಇರ್ತದೆ ಎಲ್ಲ ಅಭ್ಯರ್ಥಿಗಳು. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆಪ್ಪ ಅಂತ ಹೇಳಿದ್ರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಆನ್ಲೈನ್ ಪರೀಕ್ಷೆ ಮತ್ತು ಸಂದರ್ಶನ ನಡೆಸಿ ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುವುದು. ತಾವುಗಳು ಗಮನಿಸಬಹುದು, ಆನ್ಲೈನ್ ಎಕ್ಸಾಮ್ ಇರ್ತದೆ, ಅಂದರೆ ಸಿ ಬಿ ಟಿ ಎಕ್ಸಾಮ್ ಇರ್ತದೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಇದು ಆದಮೇಲೆ ಸಂದರ್ಶನ ನಡೆಸ್ತಾರೆ. ಅಂದರೆ ಸಿ ಬಿ ಟಿ ಎಕ್ಸಾಮ್ ಆದಮೇಲೆ ಯಾರು ಕ್ವಾಲಿಫೈ ಆಗ್ತೀರಿ, ಆ ಕ್ವಾಲಿಫೈ ಆದ ಅಭ್ಯರ್ಥಿಗಳನ್ನು ಸಂದರ್ಶನ ನಡೆಸ್ತಾರೆ. ಅಂದರೆ ಇಂಟರ್ವ್ಯೂನ ನಡೆಸ್ತಾರೆ, ಎಚ್ ಆರ್ ಇಂಟರ್ವ್ಯೂ ಅಂತ ಹೇಳ್ತೀವಿ. ಆ ಇಂಟರ್ವ್ಯೂನ ಮಾಡ್ತಾರೆ. ಆ ಇಂಟರ್ವ್ಯೂ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಫೈನಲ್ ಆಗಿ ಆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಹಾಗಾದರೆ ಪ್ರಮುಖ ದಿನಾಂಕಗಳು ಏನಪ್ಪ ಅಂತ ಹೇಳಿದ್ರೆ, ಅರ್ಜಿಯ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೈದು ಜುಲೈ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಇದು ಆಲ್ರೆಡಿ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ fourteenth August two thousand twenty four ಇದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರ್ತದೆ. ಅದರ ಜೊತೆಗೆ ಡೈಲಿ ಲೇಟೆಸ್ಟ್ ಅಪ್ಡೇಟ್ ಜಾಬಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪ್ರಮುಖ ಲಿಂಕ್ಗಳು ನೋಟಿಫಿಕೇಶನ್ ಆಲ್ರೆಡಿ ನಿಮಗೆ ವಿವರ ವಿವರಿಸಿದ್ದೀನಿ ಸ್ನೇಹಿತರೆ. ಅದರ ಜೊತೆಗೆ ಅರ್ಜಿ ಸಲ್ಲಿಸುವ ಏನು ಲಿಂಕ್ ಇದೆ, ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡೋ ಮೂಲಕ ತಮ್ಮ ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಮತ್ತು ಡೈಲಿ ಲೇಟೆಸ್ಟ್ ಅಪ್ಡೇಟ್ ಜಾಬಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅದರ ಜೊತೆಗೆ ಲೈಕ್ ಕೊಡಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಮಾಡೋ ವಿಡಿಯೋಗಳಿಗೆ ಈ ಲೈಕು ನಮಗೆ ಪ್ರೋತ್ಸಾಹ ಥರ ಆಗುತ್ತೆ. ಸೊ.